ಹಾಯ್ ಹಲೋ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು Pramodh ಕಶ್ಯಪ್. ಈ ದಿನದ ವಾರ ಭವಿಷ್ಯ ಅಂದರೆ ಜುಲೈ 14ರಿಂದ 21ನೇ ತಾರೀಕಿನವರೆಗಿನ ಕರ್ಕಾಟಕ ರಾಶಿಯವರ ಒಂದು ಟ್ಯಾರೋ ರೀಡಿಂಗ್ ವಾರ ಭವಿಷ್ಯ ಆಗಿರುತ್ತೆ. ನಿಮ್ಮ ಒಂದು ಒಟ್ಟಾರೆ ಶಕ್ತಿ, ನಿಮ್ಮ ದೇಹ ಅಥವಾ ಮನಸ್ಸಿನ ಶಕ್ತಿ ಯಾವುದೇ ಆಗಿರ್ಬೋದು, ಓವರ್ ಆಲ್ ಎನರ್ಜಿ ಹೇಗಿದೆ ಅಂತ ನೋಡಿದಾಗ ನಿಮ್ಮ ಮನಸ್ಸಿನಲ್ಲಿ ನೆಗೆಟಿವ್ ಥಾಟ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಭ್ರಮೆಗಳು, ಭಯ ಅಥವಾ ಅಸ್ಪಷ್ಟತೆಗಳು, ನಿಮ್ಮ ಮನಸ್ಸಿನಲ್ಲಿ ಗೊಂದಲಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ಇದು ಆತ್ಮ ಪರಿಶೀಲನೆಗೆ ಸೂಕ್ತ ಸಮಯ. ನಿಮ್ಮನ್ನ ನೀವು ಅರ್ಥ ಮಾಡಿಕೊಂಡು ಧ್ಯಾನ ಮಾಡೋದ್ರಿಂದ, ಅಂದ್ರೆ the Moon card ಅಂತ ಬಂದಾಗ ಧ್ಯಾನನೇ ಬೆಸ್ಟ್ ಪರಿಹಾರ. ನಾವು ಧ್ಯಾನವನ್ನ ಮಾಡಿ ನಮ್ಮನ್ನ ನಾವು ಕನೆಕ್ಟ್ ಆಗಬೇಕು, ನಮ್ಮ ಸೌಲ್ಗೆ ನಾವು ಕನೆಕ್ಟ್ ಆಗಬೇಕು. ನಮ್ಮ ಒಂದು ಆಂತರ್ಯದಲ್ಲಿ ಇರ್ತಕ್ಕಂಥ ಭಾವನೆಗಳನ್ನ ಆಳವಾಗಿ ಮನನ ಮಾಡೋದು ಹೆಚ್ಚು ಸಹಾಯಕವಾಗುತ್ತೆ. ನಿಮಗೇನು ಭಗವಂತನಿಂದ ಅಥವಾ ಯೂನಿವರ್ಸಿಂದ ಇಂಟ್ಯೂಷನ್ ಬರ್ತಾ ಇದೆ, ಅದನ್ನ ನೀವು ಫೀಲ್ ಮಾಡಿ, ಅದನ್ನ ನೀವು ನಂಬಿ ಮುಂದಕ್ಕೆ ಹೋಗ್ಬೇಕಾಗತ್ತೆ. ಆ ಇಂಟ್ಯೂಷನ್ನ ಸ್ವೀಕಾರ ಮಾಡಬೇಕು, ನನಗೆ ನಂಬಿಕೆ ಬರಬೇಕು ಅಂತಂದಾಗ ಧ್ಯಾನ is best remedy ಆಗಿರುತ್ತೆ. ಧ್ಯಾನವನ್ನ ಮಾಡೋದ್ರಿಂದ ನಿಮಗೇನೇ ಒಂದು ತೀವ್ರವಾದಂತಹ ಭಾವನೆ ಆಗಿರ್ಬೋದು, ಭಯ, ಭ್ರಮೆ, ಇನ್ನಿತರೆ ಹಲವಾರು ನೆಗೆಟಿವ್ ಥಾಟ್ಸು ನಿಮ್ಮನ್ನ ಕಾಡೋದಿಲ್ಲ. ಜೊತೆ ಜೊತೆಗೆ ಭಗವಂತ ಏನು ಸಂದೇಶ ಕೊಡ್ತಾ ಇರ್ತಾನೆ ಬೇರೆಯವ್ರ ಮೂಲಕ, ಅದನ್ನು ಕೂಡ ನೀವು ಗ್ರಹಿಸ್ಬೋದು. ಮೆಂಟಲ್ ಬ್ಲಾಕೇಜಸ್ ಇದ್ದಾಗ ಭಗವಂತ ನಾವು ಏನೇ ಕೊಟ್ಟರು ಕೂಡ ಅದನ್ನ ನಾವು ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮೆಂಟಲ್ ಬ್ಲಾಕೇಜಸ್ ಏನೇ ಇರಲಿ ನಾವು ಕ್ಲಿಯರ್ ಮಾಡ್ಕೋಬೇಕು. ನಂತರ ಕೆಲಸ, ವೃತ್ತಿ ಅಥವಾ ಹಣಕಾಸಿನ ಒಂದು ವಿಷಯ ನೋಡಿದಾಗ ಈ ವಾರ ನೀವು ಕೆಲಸದಲ್ಲಿ ಹೆಚ್ಚು ಬ್ಯುಸಿಯಾಗಿರ್ತೀರಾ. ನೀವು ಇತ್ತೀಚೆಗೆ ಕಲಿತಿರುವ ಅಥವಾ ಅಭ್ಯಾಸ ಮಾಡ್ತಾ ಇರುವ ಹೊಸ ಒಂದು ಕ್ರಿಯೇಟಿವ್ ಕೆಲಸ ಏನಿದೆ, ಒಂದು ಕೌಶಲ್ಯ ಏನಿದೆ, ನಿಮಗೆ ಒಳ್ಳೆಯ ಫಲಿತಾಂಶ ತರುತ್ತೆ. ನೀವು ಹೊಸ ಯೋಜನೆ ಆಗಿರ್ಬೋದು, ಹೊಸ ಕೆಲಸ ಪ್ರಾರಂಭ ಮಾಡ್ತಿರೋದು, ಅದು ಉತ್ತಮ ಫಲಿತಾಂಶ ನೀಡುತ್ತೆ. ಅದನ್ನು ನೀವು ಕಂಟಿನ್ಯೂ ಮಾಡ್ಬೋದು. ಉದ್ಯೋಗದಲ್ಲಿದ್ದರೆ ಮೇಲಧಿಕಾರಿಗಳಿಂದ ಮೆಚ್ಚುಗೆ ಸಿಗುತ್ತೆ. ಹೊಸ ಯೋಜನೆಗಳು ಹಣಕಾಸಿನ ಸ್ಥಿತಿಯನ್ನ ಸುಧಾರಣೆ ತರೋದಕ್ಕೆ ನಿಮಗೆ ಸಹಾಯ ಆಗತ್ತೆ. ವ್ಯಾಪಾರದವ್ರಿಗೂ ಕೂಡ ಹೊಸ ಚಾನ್ಸ್ಗಳು ಬರ್ತಾ ಹೋಗುತ್ತೆ. ಅವರ ಒಂದು ವ್ಯಾಪಾರದ ವ್ಯಾಪ್ತಿ ಬೆಳೀತಾ ಹೋಗುತ್ತೆ, ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಕುಟುಂಬ ಮತ್ತು ಪ್ರೇಮ ಜೀವನ ಅಂತ ನೋಡಿದಾಗ 10 ಆಫ್ ಕಪ್ಸ್. ಈ ವಾರ ನಿಮ್ಮ ಒಂದು ಕುಟುಂಬ ಸಂಬಂಧಗಳು ತುಂಬಾ ನೆಮ್ಮದಿಯಿಂದ ಸಾಗುತ್ತೆ. ಮನೆಯವರು, ಮಕ್ಕಳು, ಜೀವನ ಸಂಗಾತಿಯೊಂದಿಗೆ ಸಮಯವನ್ನು ಕಳೆದರೆ ನಿಮಗೆ ಸಂತೋಷ, ಸಮಾಧಾನ ಹೆಚ್ಚಾಗ್ತಾ ಹೋಗುತ್ತೆ.
ಆದರೆ ನೀವಿಲ್ಲಿ ಯಾರ ಮೇಲೂ ಕೂಡ ಅನುಮಾನ ಪಡಬಾರ್ದು. The Moon card ಅಂತ ಬಂದಾಗ ಸ್ವಲ್ಪ ನಿಮಗೆಲ್ಲೋ ಕನ್ಫ್ಯೂಷನ್ ಇರುತ್ತೆ, ಕ್ಲಾರಿಟಿ ಇರೋದಿಲ್ಲ ಯಾವುದ್ರಲ್ಲೂ ಕೂಡ. ಧ್ಯಾನ ಮಾಡೋದ್ರಿಂದ ನೀವು ನೆಮ್ಮದಿಯ ಒಂದು ವಾತಾವರಣವನ್ನ ಪ್ರೇಮ, ಕುಟುಂಬ ಜೀವನದಲ್ಲಿ ನೀವು ನೋಡ್ಬೋದು. ನೀವು ಮದುವೆ ಬಗ್ಗೆ ಏನಾದರೂ ಚಿಂತೆ ಮಾಡ್ತಾ ಇದ್ರೆ ಇದು ಒಳ್ಳೆಯ ಸಮಯ. 9 ತಿಂಗಳ ಕಾಲ ನಿರೀಕ್ಷೆ ಮಾಡ್ತಿದ್ದಂತಹ ಮಾತುಗಳು ಈ ವಾರ ನಿಮಗೆ ಪುಷ್ಟಿ ಕೊಡುತ್ತೆ. ನಂತರ ನಿಮ್ಮ ಒಂದು ಆರೋಗ್ಯ, ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಅಂತ ಬಂದಾಗ ನಿಮ್ಮ ಒಂದು ಶಕ್ತಿ ಮತ್ತೆ ಪುನರುಜ್ಜೀವನಗೊಳ್ಳುತ್ತೆ. ನಿಮ್ಮ ಮನಸ್ಸು ಹತ್ತಿರದ ಪ್ರಕೃತಿಯಲ್ಲಿ ಶಾಂತಿಯನ್ನು ಹುಡ್ಕೋದು ತುಂಬ ಉತ್ತಮ ಆಗಿರುತ್ತೆ. ಪಾರ್ಕ್ಗೆ ಹೋಗಿ ವಾಕ್ ಮಾಡ್ತಕ್ಕಂಥದ್ದು, ಸ್ವಲ್ಪ ಶಾರ್ಟ್ ಟ್ರಾವೆಲ್ ಮಾಡಿ ಎಲ್ಲಾದರೂ ಕೂಡ ನದಿ ಪರಿಸರ ಇವುಗಳನ್ನು ನೋಡ್ಕೊಂಡು ಬರ್ತಕ್ಕಂಥದ್ದು ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ತರುತ್ತೆ. ನೀವು ಸ್ವಲ್ಪ ಸ್ಟ್ರೆಸ್ ಜಾಸ್ತಿ, ನೆಗೆಟಿವ್ ಥಾಟ್ಸ್ ಜಾಸ್ತಿ ಬರ್ತಾ ಇರುತ್ತೆ. ಅದಕ್ಕೆ ಈ ಒಂದು ರೆಮಿಡಿ ಏನಿದೆ, ಶಾರ್ಟ್ ಟ್ರಾವೆಲ್ ಮಾಡ್ತಕ್ಕಂಥದ್ದು, ನದಿ ಪರಿಸರನ ನೋಡ್ತಕ್ಕಂಥದ್ದು ನಿಮಗೆ ನೆಮ್ಮದಿಯನ್ನು ತರುತ್ತೆ. ಯಾವುದೇ ಹಿಂದಿನ ಆರೋಗ್ಯ ಸಮಸ್ಯೆಗಳಿಗೆ ಈಗ ನಿಮಗೆ ಚೇತರಿಕೆ ಸಿಗುತ್ತೆ. ಆ ಸೂಚನೆಗಳು ಕೂಡ ನಿಮಗೆ ಕಾಣುತ್ತೆ. ಧ್ಯಾನ, ಯೋಗ ಅಥವಾ ವಾಕಿಂಗ್ ಮಾಡೋದ್ರಿಂದ ಉತ್ತಮ ಫಲಿತಾಂಶ ನೀವು ಪಡ್ಕೋಬೋದು. ನಂತರ ಈ ವಾರದ ಒಂದು ಡಿವೈನ್ ಮೆಸೇಜ್, ಭಗವಂತನ ಒಂದು ಸಂದೇಶ ಏನಿದೆ ಅಂತ ನೋಡೋಣ. ಈ ವಾರ ದೇವತೆಗಳು ನಿಮ್ಮ ಒಂದು ಹೊಸ ಪ್ರೇರಣೆ ಮತ್ತು ಹೊಸ ಕೆಲಸಕ್ಕೆ ಅವರು ದಾರಿಯನ್ನ ತೋರಿಸ್ತಾ ಇದ್ದಾರೆ. ನೀವು ಅವ್ರು ಏನು ಸೂಚನೆ ಕೊಡ್ತಾರೆ, ಏನು ಗೈಡೆನ್ಸ್ ಕೊಡ್ತಾರೆ ಅದನ್ನ ನೀವು ಗ್ರಹಿಸಬೇಕು. ನಿಮ್ಮ ಮನಸ್ಸಿನಲ್ಲಿ ಗೊಂದಲ ಇದ್ದಾಗ, ಕ್ಲಾರಿಟಿ ಇಲ್ಲದೆ ಇದ್ದಾಗ ಇದನ್ನ ನೀವು ಅಬ್ಸರ್ವ್ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಸ್ವಲ್ಪ ಎಚ್ಚರವಾಗಿದ್ದು, ಕ್ರಿಯೇಟಿವ್ ಆಗಿದ್ದು ನೀವು ಇದನ್ನ ಗ್ರಹಿಸಬೇಕಾಗತ್ತೆ. ಹೊಸ ಯೋಜನೆ ಅಥವಾ ನೀವೇನಾದರೂ ಟ್ರಾವೆಲ್ಗೆ ಪ್ರಾರಂಭ ಮಾಡ್ತಾ ಇದ್ರೆ ಇದು ಒಳ್ಳೆಯ ಸಮಯ ಅಂತಾನೆ ಹೇಳ್ತೀವಿ. ದೇವತೆಗಳು ನಿಮಗೆ ಶಕ್ತಿಯನ್ನ ನೀಡೋದಕ್ಕೆ ಅವರು ನೋಡ್ತಾ ಇದ್ದಾರೆ, ಆದ್ರೆ ನೀವು ಅದನ್ನ ಅಬ್ಸರ್ವ್ ಮಾಡೋಕ್ಕೆ ನೀವು ಸಿದ್ಧರಿಲ್ಲ. ಮೆಂಟಲ್ ಬ್ಲಾಕೇಜಸ್ಸು, ನೆಗೆಟಿವ್ ಥಾಟ್ಸು ಇರೋದ್ರಿಂದ ಭಗವಂತನ ಒಂದು ಮೆಸೇಜ್ ಆಗಿರ್ಬೋದು, ಅವನಿಂದ ಬರ್ತಕ್ಕಂಥ ಗೈಡೆನ್ಸು, ಶಕ್ತಿ ಆಗಿರ್ಬೋದು ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದೇ ಕೆಲಸ ಆಗಿರ್ಬೋದು, ಭಯವನ್ನ ಬಿಡಿ, ಹಿಂಜರಿಕೆಯನ್ನ ಬಿಡಿ. ಮತ್ತೆ ಆ ಕೆಲಸವನ್ನ ನಿಮ್ಮನ್ನ ನೀವು ಅರ್ಥ ಮಾಡಿಕೊಂಡು ಪುನಃ ಪ್ರಾರಂಭ ಮಾಡಿದಾಗ, ಭಗವಂತನಲ್ಲಿ ನಂಬಿಕೆ ಇಟ್ಟು ಮುನ್ನುಗ್ಗಿದಾಗ ನಿಮಗೆ ಜಯ ಶತಸಿದ್ಧ. ನಂತರ ನಿಮಗೇನಾದರೂ ಪರಿಹಾರ ಅಂತಂದಾಗ ನಾವು ಕ್ರಿಸ್ಟಲ್ನ ಸಜೆಸ್ಟ್ ಮಾಡ್ತೀವಿ. ಮೂನ್ ಸ್ಟೋನ್ ಅಂತ ಹೇಳ್ಬೋದು. ಮನಸ್ಸಿಗೆ ಶಾಂತಿ ಕೊಡುತ್ತೆ, ಇಂಟ್ಯೂಷನ್ ಪವರ್ನ ಹೆಚ್ಚುತ್ತಾ ಹೋಗುತ್ತೆ. ನಿಮಗೆ ಇಂಟ್ಯೂಷನ್ ತುಂಬಾ ಮುಖ್ಯ. ಅಥವಾ ಭಗವಂತನಿಂದ ಏನು ಸಂದೇಶ ಬರುತ್ತೆ, ಒಂದು ಮುನ್ಸೂಚನೆ ಬರುತ್ತೆ, ಅದನ್ನ ಗ್ರಹಿಸಬೇಕು ಅಂತಂದಾಗ ನಾವಾಗ ನಾವೇ ಪೂಜೆ, ಹೋಮ, ಧ್ಯಾನ ಅಂತ ಹೋದಾಗ ಏನಾಗುತ್ತೆ, ನಮ್ಮಲ್ಲಿ ಮೆಂಟಲ್ ಬ್ಲಾಕೇಜಸ್ ಇರುತ್ತೆ, ಮನಸ್ಸು ಶಾಂತಿಯಿಂದ ಇರೋದಿಲ್ಲ. ಆಗ ಭಗವಂತನಿಂದ ಬರ್ತಕ್ಕಂಥ ಹೈಯರ್ ಎನರ್ಜಿನ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಬಟ್ ಈ ಒಂದು ಜೆಮ್ ಸ್ಟೋನ್ಸ್ ಆಗಿರ್ಬೋದು, ಕ್ರಿಸ್ಟಲ್ಸ್ ಆಗಿರ್ಬೋದು, ರುದ್ರಾಕ್ಷಿ ಆಗಿರ್ಬೋದು, ಇದರ ಒಂದು ಸಪೋರ್ಟ್ ತಗೊಂಡು ನಾವು ಬಹಳ ಬೇಗನೆ ಭಗವಂತನಿಗೆ ಅಥವಾ ಅವನು ಕೊಡ್ತಕ್ಕಂಥ ಒಂದು ಸಂದೇಶಕ್ಕೆ ಬಹಳ ಬೇಗನೆ ಕನೆಕ್ಟ್ ಆಗಿ ನಾವು ಉತ್ತರವನ್ನ ಪಡ್ಕೋಬಹುದು, ಪರಿಹಾರವನ್ನು ಕೂಡ ಪಡ್ಕೋಬಹುದು. ಅದರಲ್ಲಿ ಕ್ರಿಸ್ಟಲ್ಸ್ ಕೂಡ ಒಂದು ಮೂನ್ ಸ್ಟೋನ್ ಆಗಿರುತ್ತೆ. ನಿಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತೆ, ಇಂಟ್ಯೂಷನ್ ಹೆಚ್ಚಿಸ್ಕೊಳ್ಳೋಕೆ ಇದು ಸಹಾಯ ಮಾಡುತ್ತೆ. ನಂತರ ಸಿಟ್ರಿನ್ ಕ್ರಿಸ್ಟಲ್, ನಿಮಗೆ ಫಿನಾನ್ಷಿಯಲ್ ಪ್ರಾಬ್ಲಮ್ ಇತ್ತು ಅಂತಂದಾಗ ಮತ್ತು ಆತ್ಮವಿಶ್ವಾಸ ಕಡಿಮೆ ಇತ್ತು ಅಂತಂದಾಗ ಈ ಒಂದು ಕ್ರಿಸ್ಟಲ್ ನಿಮಗೆ ತುಂಬಾ ಒಳ್ಳೆಯದು. ಹಣಕಾಸನ್ನ ಇನ್ಕ್ರೀಸ್ ಮಾಡುತ್ತೆ, ಜೊತೆಗೆ ಆತ್ಮವಿಶ್ವಾಸವನ್ನು ಕೂಡ ಹೆಚ್ಚಿಸುತ್ತೆ. ಇವಿಷ್ಟು ಈ ವಾರದ ಕರ್ಕಾಟಕ ರಾಶಿಯವರ ವಾರ ಭವಿಷ್ಯ ಆಗಿರುತ್ತೆ. ಮುಂದಿನ ವಾರ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.